ಈ ಬಾರಿಯ ವಿಶ್ವವಿಖ್ಯಾತ MYSURU DASARA ಮಹೋತ್ಸವದ ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವ ಒಂದು ಹಿನ್ನೆಲೆಯಲ್ಲಿ ಜಗತ್ಪ್ರಸಿದ್ಧ MYSURU ಅರಮನೆ ಆವರಣದಲ್ಲಿಯೂ ಕೂಡ ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗ್ತಾ ಇದ್ದು, ಅರಮನೆಯ ಆವರಣದಲ್ಲಿ ಅಂದರೆ ಮೇಲ್ಛಾವಣಿಗೆ ಕೂಡ ಒಂದು ಬಣ್ಣವನ್ನು ಹೊಡೆಯುವಂಥ ಕಾರ್ಯ ಭರದಿಂದ ಸಾಗ್ತಾ ಇದೆ. ಇನ್ನೇನು ಕೆಲವೇ ದಿನ ಇರುವ ಒಂದು ಕಾರಣದಿಂದಾಗಿ ಒಂದು ಬಣ್ಣ ಹೊಡೆಯುವ ಕಾರ್ಯವನ್ನು ಕೂಡ ಒಂದು ಬಿರುಸಿನಿಂದ ಸಾಗ್ತಾ ಇದೆ ಅಂತ ಹೇಳ್ಬೋದು. ಒಂದು ನುರಿತ ಸಿಬ್ಬಂದಿಗಳು ಅರಮನೆ ಅಂದರೆ ಈಗ ಅರಮನೆಯ ಮೇಲ್ಭಾಗದಲ್ಲಿ ಸಾಕಷ್ಟು ಒಂದು ಕುಸುರಿ ಕೆತ್ತನೆಗಳ ಒಂದು ಕೆತ್ತನೆಗಳು ಕೂಡ ಇದ್ದಾವೆ. ಅದಕ್ಕೆ ಒಂದು ಬಣ್ಣವನ್ನು ಒಂದು ರೀತಿ ಚಾಕಚಕ್ಯತೆಯಿಂದ ಮಾಡಬೇಕಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ನುರಿತ ಕೆಲಸಗಾರರು ಒಂದು ಬಣ್ಣ ಬಳಿಯುವಂತಹ ಒಂದು ಕಾರ್ಯದಲ್ಲಿ ನಿರತರಾಗಿದೆ ಅಂತ ಹೇಳ್ಬೋದು. ಇನ್ನು ಜಗತ್ಪ್ರಸಿದ್ಧ MYSURU ಅರಮನೆಗೆ ಕೂಡ ಒಂದು ವಿದ್ಯುತ್ ದೀಪಗಳ ಒಂದು ಅಲಂಕಾರವೂ ಕೂಡ ಒಂದು ಕಣ್ಣು ಕೋರೈಸುವಂತೆ ಒಂದು DASARA ಸಂದರ್ಭದಲ್ಲಿ ಎಲ್ಲರ ಒಂದು ಗಮನ ಸೆಳೆಯುತ್ತದೆ. ಇದೇ ಒಂದು ಹಿನ್ನೆಲೆಯಲ್ಲಿ MYSURU ಅರಮನೆಗೆ ಒಂದು ಕೆಟ್ಟಿರುವಂತಹ ಒಂದು ನಿಷ್ಕ್ರಿಯ ಆಗಿರುವಂತಹ ವಿದ್ಯುತ್ ದೀಪಗಳನ್ನು ಬದಲಿಸುವಂಥ ಕಾರ್ಯವೂ ಕೂಡ ಭರದಿಂದ ಸಾಗ್ತಾ ಇದೆ. ಆ ಮುಖಾಂತರ ಒಂದು DASARA ಮಹೋತ್ಸವದ ಸಂದರ್ಭದಲ್ಲಿ ಅರಮನೆ ಸಾಕಷ್ಟು ಒಂದು ಜಗದ್ ವಿಖ್ಯಾತಿಯನ್ನು ಪಡೆದಿದ್ದು, ಆ ಒಂದು DASARA ಸಂದರ್ಭದಲ್ಲಿ ಅರಮನೆಯ ಅಂದವನ್ನು ಮತ್ತಷ್ಟು ಹೆಚ್ಚಿಸೋದಕ್ಕೂ ಕೂಡ ಇದೀಗ ಒಂದು ಅರಮನೆಯ ಆಡಳಿತ ಮಂಡಳಿ ಮುಂದಾಗಿದೆ ಅಂತ ಹೇಳ್ಬೋದು. ಇದೇ ಒಂದು ಹಿನ್ನೆಲೆಯಲ್ಲಿ ಜಗತ್ಪ್ರಸಿದ್ಧ MYSURU ಅರಮನೆಯ ಬಹುತೇಕ ಕಡೆಗಳಲ್ಲಿ ಒಂದು ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗ್ತಾ ಇದ್ದು, ಅರಮನೆ ಆವರಣೆಯ ಇದೀಗ ಒಂದು DASARA ಒಂದು ಸಮೀಪಿಸ್ತಾ ಇರುವ ಹಿನ್ನೆಲೆಯಲ್ಲಿ ಚಟುವಟಿಕೆಯ ಕೇಂದ್ರವಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.